Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಹದಿನೆಂಟನೇ ತಾರೀಕು ನಮಗೆ ಬಹಳ ಮುಖ್ಯವಾಗಿ ಶುಕ್ರವಾರ, ಆಷಾಢ ಶುಕ್ರವಾರ ಬಂದಿದೆ. ಆ ದಿನ ನಮಗೆ ಇನ್ನು ಕಡೆಯದಾಗಿ ಆಷಾಢ ಶುಕ್ರವಾರ ಅನ್ನೋದು ಇರುತ್ತೆ ಸ್ನೇಹಿತರೆ. ಇದನ್ನು ನೆನಪಲ್ಲಿಟ್ಕೊಳ್ಳಿ. ನಾವು ಶಾಕಾಂಬರಿ ದೇವಿಯ ಒಂದು ರೂಪವನ್ನು ನಾಳೆ ಪೂಜೆ ಮಾಡುವಂಥದ್ದು, ಅಲಂಕರಿಸುವಂಥದ್ದು ದೇವಸ್ಥಾನಗಳಲ್ಲಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಶಕ್ತಿ ದೇವಿಯ ಆಶೀರ್ವಾದ ಸಿಗಬೇಕು ಅಂದರೆ ನಾವು ಎಷ್ಟು ಪುಣ್ಯ ಮಾಡಿರ್ತೀವಿ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ಶುಕ್ರವಾರದ ದಿನಗಳು ಅಂದರೆ ಆಷಾಢ ಮಾಸದಲ್ಲಿ ಹೆಣ್ಣು ಮಕ್ಕಳಿಗೆ ಎಷ್ಟು ಸಮಸ್ಯೆಗಳು ಇರುತ್ತೆ ಅದನ್ನು ಪದೇ ಪದೇ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಆ ರೀತಿಯ ಸಮಸ್ಯೆಗಳಲ್ಲಿ ಒದ್ದಾಡ್ತಾ ಇರುವಂಥವರು ಈ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಇನ್ನೂ ಮುಖ್ಯವಾಗಿ ತಿಳಿಸ್ಬೇಕು ಅಂದರೆ ಹದಿನೆಂಟನೇ ತಾರೀಕು ನಮಗೆ ಮೈತ್ರೇಯಿ ಮುಹೂರ್ತ ಕೂಡ ಬರ್ತಾ ಇದೆ. ಮೊದಲೇ ತಿಳಿಸ್ಕೊಡಿ ಅಕ್ಕ ನಮಗೆ ಸ್ವಲ್ಪ ಬೇಗ ಅಂತ ನೀವು ಕೇಳ್ತಾ ಇರ್ತೀರ. ಎಷ್ಟೋ ಜನ ನಮ್ಮ ಚಾನಲಲ್ಲಿ ಮೈತ್ರೇಯಿ ಮುಹೂರ್ತವನ್ನು ಬಳಸ್ಕೊಂಡು ಅದರ ಒಂದು ಉಪಯೋಗ ಏನಿದೆ ಅದು ಪೂರ್ತಿಯಾಗಿ ಅವ್ರಿಗೆ ಒಳ್ಳೆ ರೀತಿಯಲ್ಲೇ ಫಲವನ್ನು ಕೊಟ್ಟಿದೆ. ಎಷ್ಟೋ ಜನ ಹೇಳ್ತಾರೆ, ಶೇರ್ ಮಾಡ್ಕೊಳ್ತಾರೆ ಸ್ನೇಹಿತರೆ, ಅಕ್ಕ ನಮಗೆ ಇದ್ರ ಬಗ್ಗೆ ಏನು ಒಂದು ಎಳ್ಳಷ್ಟು ಗೊತ್ತಿರಲಿಲ್ಲ, ಇದ್ರ ಬಗ್ಗೆ ನೀವು ತಿಳಿಸ್ಕೊಟ್ಟಿದ್ದೀರಾ, ಸಾಲವನ್ನು ತೀರಿಸ್ಕೊಂಡಿದ್ದೀವಿ, ಒಡವೆಗಳನ್ನು ಬಿಡಿಸ್ಕೊಂಡಿದ್ದೀವಿ, ತುಂಬ ಖುಷಿಯಾಗುತ್ತೆ ಅಂತ. ಅದಕ್ಕೋಸ್ಕರ ನೀವು ಕೂಡ ಉಪಯೋಗ ಪಡಿಸ್ಕೊಳ್ಳಿ. ಇದು ಮೈತ್ರೇಯಿ ಮುಹೂರ್ತ ಅನ್ನೋದು ಅತ್ಯದ್ಭುತವಾಗಿರುತ್ತೆ. ತಿಂಗಳಲ್ಲಿ ಎರಡು ಸಾರಿ ಬರುತ್ತೆ, ತುಂಬ ರೇರಾಗಿ ಮೂರು ಬಾರಿ ಕೂಡ ಬರುತ್ತೆ. ಈಗ ನಮಗೆ ಹದಿನೆಂಟನೇ ತಾರೀಕು ಯಾವ ಸಮಯಕ್ಕೆ ಬಂದಿದೆ, ಹಾಗೆ ಯಾವ ರೀತಿ ನಾವು ಅದನ್ನು ಉಪಯೋಗ ಪಡಿಸ್ಕೊಳ್ಬೇಕು ಅನ್ನೋದು ಈ ವಿಡಿಯೋವಿನಲ್ಲೇ ತಿಳಿಸ್ತೀನಿ. ಯಾಕಂದರೆ ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ. ಹೊಸ್ದಾಗೆಲ್ಲ ನಮ್ಮ ಚಾನಲ್ಗೆ ಪಾಪ ವಿಸಿಟ್ ಕೊಟ್ಟಾಗ ಅವ್ರಿಗೆ ಮೈತ್ರೇಯಿ ಮುಹೂರ್ತ ಅಂದರೆ ಏನು ಅನ್ನೋದು ಗೊತ್ತಿರೋದಿಲ್ಲ. ನೀವು ಕೈ ಸಾಲ ಮಾಡ್ಕೊಂಡಿರ್ತೀರ ಅಥವಾ ಬಡ್ಡಿಗೆ ತಗೊಂಡಿರ್ತೀರ, ವೆಹಿಕಲ್ ಲೋನು, ಹೌಸ್ ಲೋನು, ಬ್ಯಾಂಕಲ್ಲಿ ಏನೇ ಒಂದು ಲೋನ್ ಆಗಿರಬಹುದು ತಗೊಂಡಿರ್ತೀವಿ, ಅಥವಾ ನಾವು ಇಷ್ಟಪಟ್ಟು ತಗೊಂಡಿರುವಂಥ ಒಡವೆಗಳನ್ನು ಗಿರ್ವಿ ಇಟ್ಟಿರ್ತೀವಿ, ಬಿಡಿಸ್ಕೊಳ್ಳೋದಕ್ಕಾಗೋದಿಲ್ಲ. ಈ ಟ್ರಿಕ್ಸನ್ನು ನೀವು ಫಾಲೋ ಮಾಡಿ. ತುಂಬ ಜನಕ್ಕೆ ಒಡವೆಗಳು ನಮ್ಮ ಹತ್ರ ಇರೋದೇ ಇಲ್ಲ, ಪದೇ ಪದೇ ನಾವು ಗಿರ್ವಿ ಇಡ್ತಾ ಇರ್ತೀವಿ, ಬ್ಯಾಂಕಲ್ಲಿ ಇಡ್ತೀವಿ ಅಥವಾ ನಾವು ಗಿರ್ವಿ ಅಂಗಡಿಗಳಲ್ಲೇ ಇಟ್ಬಿಡ್ತೀವಿ ಅಂತ. ನೀವು ಅದನ್ನು ಬಿಡಿಸ್ಕೊಂಡು ಬಂದಾಗ ಏನು ಮಾಡಬೇಕು ಅಂದರೆ ಈ ಸಣ್ಣದನ್ನು ನೆನಪಲ್ಲಿಟ್ಕೊಂಡು ಇದನ್ನು ಫಾಲೋ ಮಾಡಿದ್ರೆ ನಮ್ಗೆ ಆ ಥರ ಸಮಸ್ಯೆಗಳು ಬರೋದಿಲ್ಲ. ಮೊದಲು ಶುದ್ಧವಾದಂಥ ಅರಿಶಿಣ ಇರುತ್ತಲ್ವ ನಮ್ಮ ಮನೆಯಲ್ಲಿ, ನೀರನ್ನು ಮಿಕ್ಸ್ ಮಾಡಿ ಅರಿಶಿಣದಲ್ಲಿ ಸ್ವಲ್ಪ ನೀವು ಅದನ್ನು ಚಿನ್ನವನ್ನು ಇಡಬೇಕು ಒಂದು ಐದು ನಿಮಿಷ. ಮತ್ತು ಅದನ್ನು ಹಾಲಲ್ಲಿ ತೊಳ್ಕೊಳ್ಬೇಕು ಸ್ನೇಹಿತರೆ ನೀವು. ಅದಾದ ಮೇಲೆ ಏನು ಮಾಡಬೇಕು ಅಂದರೆ ಕಲ್ಲುಪ್ಪನ್ನು ಸ್ವಲ್ಪ ನೀರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಕರಗಿಸ್ಬಿಟ್ಟು ಆ ಉಪ್ಪಿನ ನೀರಲ್ಲಿ ನೀವು ಸ್ವಲ್ಪ ಸಮಯ ಇಡಬೇಕು. ಈ ಥರ ಇಟ್ಬಿಟ್ಟು ತೆಗೆದುಬಿಟ್ಟು ಅದನ್ನು ಕ್ಲೀನಾಗಿ ಆ ತೇವಾಂಶ ಹೋಗುವ ರೀತಿಯಲ್ಲಿ ನೀವು ಆ ಟಿಶ್ಯೂ ಸಹಾಯದಿಂದ ಒರೆಸ್ಬಿಟ್ಟು ಲಕ್ಷ್ಮೀದೇವಿಯ ಫೋಟೋ ಮುಂದೆ ಇಟ್ಟು ಸ್ವಲ್ಪ ಪಚ್ಚ ಕರ್ಪೂರವನ್ನು ನೀವು ನೋಡಿ, ಗೋಲ್ಡ್ ಮೇಲೆ ಹಾಕಬಾರ್ದು, ನೆನಪಲ್ಲಿಟ್ಕೊಳ್ಳಿ. ಪ್ಲೇಟಲ್ಲಿ ಸ್ವಲ್ಪ ಇಡಬೇಕು. ಈ ಥರ ಇಟ್ಬಿಟ್ಟು ನೀವೇನು ಮಾಡಬೇಕು ಅಂದರೆ ಕೇಳ್ಕೊಳ್ಬೇಕು, ಈ ಥರ ಇಷ್ಟಪಟ್ಟು ತಗೊಂಡಿರುವಂಥ ಒಡವೆಗಳು ಪದೇ ಪದೇ ಗಿರ್ವಿ ಸೇರಬಾರ್ದಮ್ಮ ಅಂತಂದ್ಬಿಟ್ಟು ಕೇಳಿಕೊಂಡ್ರೆ ಆ ಸಮಸ್ಯೆಗಳು ಬರದೇ ಇರುವ ರೀತಿ ಆ ತಾಯಿ ಕಾಪಾಡ್ತಾಳೆ. ನಾವು ಈ ಉಪ್ಪಿನ ನೀರಲ್ಲಿಟ್ಟಿರ್ತೀವಿ, ಹಸುವಿನ ಹಾಲಿರುತ್ತಲ್ವ, ಅದನ್ನು ತಗೊಂಡು ಸ್ವಲ್ಪ ನಾವು ಹಾಲಲ್ಲಿ ತೊಳೆದಿಡ್ತೀವಿ. ಇದೆಲ್ಲವೂ ಕೂಡ ಶುಭದಾಯಕವಾಗಿರುತ್ತೆ. ಲಕ್ಷ್ಮೀದೇವಿ ಆಗ ನಮಗೆ ಸಮಸ್ಯೆಗಳನ್ನು ಬರದೇ ಇರುವ ರೀತಿ ನೋಡ್ಕೊಳ್ತಾಳೆ. ಇನ್ನು ಮೈತ್ರೇಯಿ ಮುಹೂರ್ತದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮೈತ್ರೇಯಿ ಮುಹೂರ್ತ ಅಂದರೆ ನಾವು ಸಾಲ ಮಾಡ್ಕೊಂಡಿರ್ತೀವಿ, ಗಿರ್ವಿ ಇಟ್ಟಿರ್ತೀವಿ. ನಿಮ್ಗೆ ಆ ಅಂಗಡಿ ಬಗ್ಗೆ ಗೊತ್ತಿದ್ದರೆ ಆ ಸಮಯಕ್ಕೆ ಈಗ ಬರುವಂಥ ಮೈತ್ರೇಯಿ ಮುಹೂರ್ತಕ್ಕೆ ನಮಗೆ ರಾತ್ರಿ ಲೇಟ್ ನೈಟ್ ಬರ್ತಾ ಇರೋದ್ರಿಂದ ನಾವು ಹೋಗಿ ಬ್ಯಾಂಕಲ್ಲಿ ಕಟ್ಟೋದಕ್ಕೂ ಆಗೋದಿಲ್ಲ, ಗಿರ್ವಿ ಅಂಗಡಿಗಳಿಗೂ ಹೋಗಿ ಕಟ್ಟೋದಕ್ಕೂ ಆಗೋದಿಲ್ಲ. ಅದಕ್ಕೋಸ್ಕರ ಎ ಫೋರ್ ಶೀಟನ್ನು ತಗೊಳ್ಳಿ. ನೀವು ಏನು ಕಟ್ಟಬೇಕು ಅಂದ್ಕೊಂಡಿದ್ದೀರಲ್ವ ಅದನ್ನು ಮೈತ್ರೇಯಿ ಮುಹೂರ್ತವನ್ನು ಬಳಸ್ಕೊಂಡು ಈ ಇಷ್ಟು ಹಣವನ್ನು ಇವ್ರಿಗೆ ಕೊಡ್ತಾ ಇದ್ದೀವಿ. ನಿಮಗೆ ಸಾಲ ಇರುತ್ತಲ್ವ ಅವ್ರ ಹೆಸರು ಬರ್ಕೊಳ್ಳಿ, ಅಥವಾ ನೀವು ಗಿರ್ವಿ ಇಟ್ಟಿರುವಂಥ ಅಂಗಡಿ ಇರುತ್ತಲ್ವ, ನೀವು ಇಷ್ಟು ಚಿನ್ನ ಅಂತ ಇಟ್ಟಿರ್ತೀರಲ್ವ ಅದನ್ನು ಬಿಡಿಸ್ಕೊಳ್ಳೋದಕ್ಕೆ ಅಂತ ಇಷ್ಟು ದುಡ್ಡನ್ನು ಮೈತ್ರೇಯಿ ಮುಹೂರ್ತವನ್ನು ಬಳಸ್ಕೊಂಡು ಇಡ್ತಾ ಇದ್ದೀವಿ ಅಂತಂದ್ಬಿಟ್ಟು ನೀವು ಆ ಅಂಗಡಿ ಗೊತ್ತಿದ್ದರೆ ಹೆಸರು ಆ ಅಂಗಡಿ ಸಮೇತ ಬರ್ಕೊಳ್ಬಹುದು. ಈ ಥರ ಬರೆದು ಬಿಟ್ಟು ಪೇಪರಲ್ಲಿ ಇಡಿ. ಇದೇ ಥರ ಸೇಮು ನೀವು ವೆಹಿಕಲ್ಗೆ ತಗೊಂಡಿದ್ರು, ಮನೆಗೆ ತಗೊಂಡಿದ್ರು, ಕೈ ಸಾಲ ಮಾಡ್ಕೊಂಡಿದ್ರು, ಅಕಸ್ಮಾತ್ ನೀವು ಯಾರ ಹತ್ರ ಆದರೂ ದುಡ್ಡು ತಗೊಂಡಿದ್ರೆ ಅವ್ರಿಗೆ ಈ ಆನ್ಲೈನ್ ಟ್ರಾನ್ಸಾಕ್ಷನ್ನು ಅನ್ನೋದು ಇರುತ್ತೆ, ಅವ್ರಿಗೆ ಮೊದಲೇ ತಿಳಿಸಿರಿ ನಾವು ಈ ಸಮಯಕ್ಕೆ ಹಾಕ್ತೀವಿ ಅಂತ ಹೇಳಿ. ತುಂಬ ಡೀಟೇಲಾಗಿ ಏನು ಹೇಳೋದಕ್ಕೆ ಹೋಗಬೇಡಿ. ಮೈತ್ರೇಯಿ ಮುಹೂರ್ತದ ಬಗ್ಗೆ ನಿಮ್ಗೆ ಗೊತ್ತಿರುತ್ತಲ್ವ, ಆ ಸಮಯಕ್ಕೆ ಹಾಕಿದ್ರೆ ನೋಡಿ ಬೇಗ ಸಾಲಗಳನ್ನು ನಾವು ತೀರಿಸ್ಕೊಳ್ಬಹುದು, ಒಡವೆಗಳನ್ನು ಬಿಡಿಸ್ಕೊಂಡು ಬರಬಹುದು, ಖುಷಿಯಾಗಿ ಇರಬಹುದು ಸ್ನೇಹಿತರೆ. ತುಂಬ ಒಳ್ಳೆಯದಾಗುತ್ತೆ ಮೈತ್ರೇಯಿ ಮುಹೂರ್ತ ಅನ್ನೋದು. ಆ ಮೈತ್ರೇಯಿ ಮುಹೂರ್ತವನ್ನು ಸರಿಸುಮಾರು ನಮಗೆ ಎರಡು ಗಂಟೆಗಳು ಇರುತ್ತೆ. ಆ ಸಮಯಕ್ಕೆ ಮಾತ್ರ ಮಾಡ್ಕೊಳ್ಬೇಕು. ಪೂರ್ತಿಯಾಗಿ ನಾವು ಮಾಡ್ಕೊಳ್ಳೋಕೆ ಹೋಗ್ತೀವಿ ಅಂದರೆ ಅದರ ರಿಸಲ್ಟ್ ನಮ್ಗೆ ಗೊತ್ತಾಗೋದಿಲ್ಲ. ಇದನ್ನು ನೀವು ನೆನಪಲ್ಲಿಟ್ಕೊಂಡು ಪರಿಹಾರವನ್ನು ಮಾಡ್ಕೊಳ್ಳಿ.
ನಾವು ಅಕಸ್ಮಾತು ಆ ಸಮಯಕ್ಕೂ ಆ ದಿನ ಯಾವತ್ತೇ ಆಗಲಿ ಒಂದಷ್ಟು ದಿನ ಕೊಡೋದಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ಅವ್ರು ಏನು ಮಾಡಬೇಕು ಅಂದರೆ, ಸೇಮ್ ಒಂದು ಚೀಟಿಯನ್ನು ಈಗ ತಿಳಿಸ್ದೆ ಅಲ್ವಾ, ಅದೇ ಥರನೇ ನೀವು ಬರೆದು ಬಿಟ್ಟು ಮೈತ್ರೇಯಿ ಮುಹೂರ್ತವನ್ನು ಬಳಸ್ಕೊಂಡು ಇಷ್ಟು ದುಡ್ಡನ್ನು ಕೊಡ್ತೀವಿ. ನೀವು ಈಗ ಒಂದು ಐದು ಲಕ್ಷ ತಗೊಂಡಿರ್ತೀರ ಅಂದ್ಕೊಳ್ಳಿ, ಅವ್ರಿಗೊಂದು ಸಾವಿರ ರೂಪಾಯಿ ಐನೂರು ರೂಪಾಯಿ ಕೊಡೋಕ್ಕೋದ್ರೆ ಒಪ್ಕೊಳ್ಳೋದಿಲ್ಲ. ಆ ಥರ ಮನಸ್ಸು ಕೂಡ ನಾವು ಮಾಡಬಾರ್ದು ಸ್ನೇಹಿತರೆ. ಅಷ್ಟು ದೊಡ್ಡ ಮೊತ್ತವನ್ನು ತಗೊಂಡು ಬರೀ ನಾವು ಐನೂರು ಸಾವಿರ ರೂಪಾಯಿ ಕೊಡೋಕ್ಕೆ ಹೋಗ್ತೀವಿ ಅಂದರೆ ಅದು ಸಾಧ್ಯ ಆಗುತ್ತಾ? ನಾವು ನಾವು ನಮ್ಮ ಬಗ್ಗೆಯೂ ತಿಳ್ಕೊಳ್ಬೇಕು. ನಾವೇ ಯಾರಿಗಾದ್ರೂ ಕೊಟ್ಟಿದ್ದರೆ ಅವರು ಸಾವಿರ ರೂಪಾಯಿ ಕೊಡೋಕೆ ಬಂದರೆ ಈಸ್ಕೊಳ್ತೀವ, ಐನೂರು ರೂಪಾಯಿ ಕೊಡೋಕೆ ಬಂದರೆ ಈಸ್ಕೊಳ್ತೀವ? ಇಲ್ಲ ಅಲ್ವಾ? ಆ ಥರ ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಕೊಡೋಕ್ಕಾಗಲಿಲ್ಲ ನೋಡಿ, ನಮ್ಮ ಹತ್ರ ಇಷ್ಟೇ ಇರೋದು, ಈಗ ಐನೂರು ರೂಪಾಯಿ ಸಾವಿರ ರೂಪಾಯಿಯೇ ಇದೆ ಅಕ್ಕ, ಏನು ಮಾಡಬೇಕು ಅಂತ ಹೇಳಿದ್ರೆ ಅದನ್ನು ನೀವು ಎ ಫೋರ್ ಶೀಟಲ್ಲಿ ಬರೆದು ಬಿಟ್ಟು ಒಂದು ಎನ್ವಲಪ್ ಕವರನ್ನು ತಗೊಂಡು ಅದ್ರ ಒಳಗಡೆ ನೀವು ಈ ಮೊತ್ತವನ್ನು ಇಡಬೇಕು. ಅಂದರೆ ಈ ಅಮೌಂಟನ್ನು ಇಟ್ಬಿಟ್ಟು ಅದ್ರ ಜೊತೆ ನೆನಪಲ್ಲಿಟ್ಕೊಳ್ಳಿ, ಒಂದು ರೂಪಾಯಿ ಅಥವಾ ಹನ್ನೊಂದು ರೂಪಾಯಿ ಅಥವಾ ಇಪ್ಪತ್ತೊಂದು ರೂಪಾಯಿ ಈ ಥರ ನೀವು ಸೇರಿಸಿ ಇಡಬೇಕು. ಇದನ್ನು ನೀವು ಬರೀ ಐನೂರು ಸಾವಿರ ರೂಪಾಯಿ ಇಡ್ತೀವಿ ಅಂದರೆ ಆ ಥರ ಆಗೋದಿಲ್ಲ. ಇನ್ನು ನೀವು ಈ ಥರ ಹೇಳಿದೆ ಅಲ್ವಾ, ನೂರ ಒಂದು ರೂಪಾಯಿ ಕೂಡ ಇಡಬಹುದು. ಆ ಥರ ಇಟ್ಬಿಟ್ಟು ಈ ರೀತಿ ಎರಡು ಮೈತ್ರೇಯಿ ಮುಹೂರ್ತಗಳನ್ನು ಮಾಡ್ಕೊಳ್ಳಿ. ಮತ್ತು ಮೂರನೆಯದ್ದು ಬರುತ್ತಲ್ವ, ಮೂರನೆಯದ್ದು ಮಾಡಿದ ತಕ್ಷಣ ಬೈ ಹ್ಯಾಂಡ್ ಅವ್ರಿಗೆ ತಗೊಂಡೋಗಿ ಅವ್ರು ಎಲ್ಲಿರ್ತಾರೆ ಅಥವಾ ನೀವು ಅವ್ರ ಕೈಗೆ ಕೊಟ್ಬಿಟ್ಟು ಮಾಡಬೇಕು ಇದನ್ನು, ಈ ಪ್ರೊಸೀಜರು. ಈ ಥರ ಮಾಡಿದ್ರೆ ಸಾಲಗಳು ಬೇಗ ತೀರೋಗುತ್ತೆ ಸ್ನೇಹಿತರೆ. ನಮಗೆ ಹದಿನೆಂಟನೇ ತಾರೀಕು ರಾತ್ರಿ ಬಂದು ನೋಡಿ ಹನ್ನೊಂದು ನಲವತ್ತೆರಡಕ್ಕೆ ಪ್ರಾರಂಭ ಆಗುತ್ತೆ. ಮತ್ತು ಹತ್ತೊಂಬತ್ತನೇ ತಾರೀಕು ಅಂದರೆ ನಮ್ಗೆ ಹನ್ನೆರಡು ಗಂಟೆ ದಾಟಿದ ಮೇಲೆ ಅದು ಬೇರೆ ದಿನಕ್ಕೆ ಹತ್ತೊಂಬತ್ತನೇ ತಾರೀಕಿಗೆ ಬೀಳುತ್ತಲ್ವ. ಹತ್ತೊಂಬತ್ತನೇ ತಾರೀಕು ಬಂದು ಒಂದು ಗಂಟೆ ಹದಿನೇಳು ನಿಮಿಷದವರೆಗೂ ಇರುತ್ತೆ ಸ್ನೇಹಿತರೆ. ಇಷ್ಟನ್ನು ನೀವು ಆ ಸಮಯಕ್ಕೆ ಮಾಡಿಕೊಂಡ್ರೆ ಒಂದು ಪೇಪರಲ್ಲಿ ಬರೆದು ಬಿಡಿ ಸಾಕು. ಬರೆದು ಇಟ್ಕೊಂಡು ನೀವು ದೇವ್ರ ಮನೆಯಲ್ಲಾದರೂ ಇಡಬಹುದು, ಇಲ್ಲಾಂದರೆ ಎತ್ತಿ ಒಂದು ಕಡೆ ಕ್ಲೀನಾಗಿ ಎತ್ತಿಟ್ಕೊಂಡ್ರೆ ಆ ಮೂರು ಸರಿ ಆದಮೇಲೆ ಆ ಚೀಟಿಯನ್ನು ನೀರಲ್ಲಿ ಬಿಟ್ಬಿಡಿ. ಇಷ್ಟೇ ಸುಲಭವಾಗಿ.